ಸನ್ಮಾನ ಆಗ್ತಾ ಗುಣ ಖುಷಿಯಾಗಿ ಆವಾಗ ನಾನು ಐದನೇ ಕ್ಲಾಸ್ ಒಂದರಿಂದ ಐದನೇ ಮೊಟ್ಟಾಕ್ ಕಿನಿ ಅಂದ್ರೆ ಒಟ್ಟು ಸಬ್ಜೆಕ್ಟ್ ಹೊರದ್ರೆ ನಾನು ಹೊರತಕ್ಕಾಗ ಡಾಕ್ಟರ್ ಸರ್ ನಾನು ಇಷ್ಟೆಲ್ಲ ಮಾಡಿ ಹೇಳಿ ಕಾರ್ಯಕ್ರಮ ಮಾಡ್ತಿದ್ರೆ ಅವ್ರ ಆಶೀರ್ವಾದಿಂದ ಇಲ್ಲ ಯಾಕಂದ್ರೆ ಅವ್ರು ಪ್ರತಿಭಾ ಕಾರ್ಯದಲ್ಲಿ ಎಲ್ಲ ಭಾಗವಹಿಸ್ತಿದ್ರು ಹಾಡಿ ಚೆನ್ನಾಗಿ ಹಾಡ್ತಿವಿ ಅಂತೇಳಿ ಎಲ್ಲ ಹೇಳಿ ನಮ್ಮನ್ನ ಬಹಳ ಐದನೇ ಒಂದೇ ಐದನೇ ಕ್ಲಾಸ್ ನಾವು ಅವಾಗ ಬಂದ ಅಲ್ಲಿ ಪ್ರತಿಭಾ ಕಾರ್ಯಕ್ರಮ ಕರ್ಕೊಂಡು ಹೋಗಿ ನಮ್ಗ ಈ ಮೆಟ್ರಿಕ್ ಅಂತ ಅವರಿಗೆ ಬಹಳ ಖುಷಿತಿ ಬೆಳಗ್ಗಿಂತ ಎಷ್ಟು ತಿರುಗಾಡ್ಸಿದ್ರು ಪಠ್ಯಕ್ಕೆ ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಅಂದೇನೆ ಇರಲಿ ಎಲ್ಲ ಇಡೀ ಕರ್ನಾಟಕದ ಜನತೆಗಳನ್ನ ಓಟ್ ಮಾಡಿ ಗೆಲ್ತಿದ್ದಕ್ಕೆ ತುಂಬಾ ಧನ್ಯವಾದಗಳು ಪಾಪ ಇವರು

ಅನ್ನವನಿಲ್ಲ ಇತ್ಯಾದ ಮಾಡ ನಿಮ್ಮಾಗ ನೀನು ತೆರೆದ ನೋಡ ನಿಮ್ಮಳಾಗ ನೀನು ತೆರೆದ ನೋಡಣ್ಣ ಕೇಳು ಜಾಣ ಶಿವ ಧ್ಯಾನ

ವಿದ್ಯಾರ್ಥಿಗಳು ಕೂಡ ದೊಡ್ಡ ದೊಡ್ಡ ಡಿಗ್ರಿಗಳನ್ನು ಉಳಿಸಿಕೊಂಡು ಒಳ್ಳೆ ಅವರಿಗೂ ಕೂಡ ಅದೇ ರೀತಿ ಪ್ರೀತಿ ವಿಶ್ವಾಸವನ್ನ ತೋರಿಸಿ ಈ ಚಿಕ್ಕಪಟ್ಟಿ ಗ್ರಾಮ ಕರ್ನಾಟಕದಲ್ಲಿ ಇಂತಹ ಪ್ರತಿಮೆಗಳು ಇನ್ನೂ ಅರಳಿವೆ ಎಂದು ಆ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಹೇಳಿದ ಮಾತುಗಳನ್ನು ನಿಯಂತ್ರಕ ದಾಖಲಾಗಿರ್ತಕ್ಕಂಥ ಈ ಒಂದು ಮತ್ತು ಎರಡು ಗಲಿಕರ ಪದ್ಧತಿಯವಾದ ಹಾಗಾಗಿ ಏನೋ ಹನುಮಂತ ಇಡೀ ಕರ್ನಾಟಕಕ್ಕೆ ಹಸುವ ಆಶಯ ಇದ್ದಾರೆ ಅವು ನಮ್ದಲ್ಲ ಈ ಮಣ್ಣಿನ ಋಣ ಈ ನೀರಿನ ಋಣ ಸಂತಸಿರೋರಲ್ಲ ಮಲಯಮ್ಮ ದೇವಿಯ ಒಂದು ಕೃಪ ಆಶೀರ್ವಾದ ಅವರ ಪ್ರತಂತ್ ಅವರು ತಂದೆ ತಾಯಿ ಅವರು ಈ ಭೂಮಿಗೆ ಒಂದು ಮುದ್ದನ್ನು ಕೊಟ್ಟ ಆ ಮುದ್ದು ಸರಿಯಾಗಿ ಜಗತ್ತಿಗೆ ಇನ್ನೂ ಬಹಳ ಬೆಳೆಬೇಕಾಗಿದೆ ಅದಕ್ಕ ಎಲ್ಲ ಕರ್ನಾಟಕದ ಎಲ್ಲ ಅಭಿಮಾನಿಗಳಂತೇಳಿ ಯಾರು ಬರ್ತಾರೋ ಅವ್ರ ಮೊದಲು ಮುಂದ ಮಾಡಿ ಮಾತಾಡಿಸ್ಬೇಕು ಅಭಿಮಾನಿಗಳನ್ನ ಬೇಡ ಅಂತ ಭಾವಿಸ್ಬೇಕು ವಿದ್ಯಾರ್ಥಿಗಳು